Welcome to Manu village Cooking.
cooking.
ಇವತ್ತಿನ ಸ್ಪೆಷಲ್ ಏನ?
ಇವತ್ತು ಮಾವಿನಕಾಯ್ದು ಹಲ್ವಾ ಮಾಡ್ತಾ ಇದ್ದೀವಿ, ಮಾವಿನ ಹಣ್ಣಿಂದ ಹಲ್ವಾ.
ಹೆಸರು.
ಇಲ್ಲ.
ಹಾಂ, ನೀಟಾಗಿ ತೊಳೀರಿ ಇವಾಗ.
ಹಾಂ.
ತೊಳೆದು ಬಾಣಲಿ ಹಾಕ್ರಿ, ತೊಳೆದು ಒಂದೊಂದೇ.
ಏನು ಒಬ್ಬನೇ ಎಣ್ಣೆ ಇತ್ತು. ಬರ್ರಿ, ತೊಳಿ ಬರ್ಲೆ. ಇಲ್ಲೇ ಗಾನ.
ಹ್ಞೂ.
ನೀನು ಏ ಈ ಕಡೆಗೆ ತಿರ್ಗಿರ್ಲಿ, ಈ ಕಡೆಗೆ ತಿರ್ಗಿರ್ಲಿ, ಈ ಕಡೆ.
ನೀವು ತೊಳಿ ಬರ್ರಿ ಅಣ್ಣ.
ನಾವೇ ತೊಳಿಬೇಕು ಬರೀ.
ಹಾಂ, ಬರ್ತೀನಪ್ಪ, ತೊಳಿತೀನಿ.
ನೀವು ಹೋಗಾಗ ಕುತಂತೀರಪ್ಪ.
ಏ, ತೊಳಿತೀನಿ ತಾಳ್ರಪ್ಪ.
ಅಷ್ಟು ನೀಟಾಗಿ ತೊಳೀರಿ, ಹಂಗೆ ತಿನ್ಕೊಂಬಿಟ್ಟಿರಿ ಮತ್ತೆ ಸಿಕ್ಕುವಂತ. ಚೆಲ್ಲ ಅವನು ತೊಳೆದಿಕ್ಕಿದ್ದಾರೆ.
ಆಮೇಲೆ ನೋಡೋಣ.
ಸಿಪ್ಪಿನ ಅದ್ರಾಗ ಬಿಡು, ಸಾಕ್ಬಿಡ, ಎಷ್ಟಿರ್ತಿ.
ಮತ್ತು ಅದನ್ನೇ ಹೇಳಿದ್ ನಾನು, ಕ್ಲೀನಾಗಿ ಎರಿರಲಿ ಮತ್ತು ನೋಡಿಲ್ಲ.
ಅದು ಹಂಗೆ ಬಂತ.
ಆಮೇಲೆ ಹಿಂಡ ತಗ ಇನ್ನೊಂದ್ಸಲ ನೀಟಾಗಿ. ನೀನು ಹೆಚ್ಚು ವಾಟೆನೂ ನೀಟಾಗಿ ನೀವು ಇರಬೇಕು. ನೀನು ವಾಟೆನೇ ಹೆಚ್ಚು ಕೊಡು ಇದನ್ನು.
ಆಮೇಲೆ ಲಾಸ್ಟಿಗೆ ಹೆಚ್ಚೋಣ ಅಂತ.
ಹ್ಞೂ.
ಸಿಪ್ಪೆ ಇದೆ, ಹೆಂಗೆ ಇಟ್ಟಿರ್ತೀವಲ್ಲ.
ಮತ್ತು ತಗಂದ್ರೆ ಎರಡು ತಗೊಂಬಿಡು, ತಗೊಂಡೆಲ್ಲ ಹಾಕ್ಯಂಬಿಡು.
ಅದನ್ನೇ ಇದು ಮಾಡ್ತೀರಿ ಈಗ.
ಹ್ಞೂ, ಶಿಕಣಿ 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 ಟೈಪ್ ಅಲ್ವಾ?
ತಗೊಳ್ರೋ, ನಾಚಿಕೆ ಬೇಡ್ರಿ.
ಅದಕ್ಕೆ ಸಣ್ಣ ಮೆಚ್ಚಿ ಕೊಟ್ಟಿನಿ. ಹ್ಞೂ, ಹೇಳು.
ಮಣ ಏನ್ ಚೆನ್ನಾಗೈತ ಹಣ್ಣು.
ತಡಿ, ನೋಟ್ ಮಾಡಿ.
ಇಲ್ಲೇ ಅಲ್ವಾ ಆಗ್ಬಿಟ್ಟೈತಿದು ಹಣ್ಣು.
ಹೌದೇನಪ್ಪ? ನೋಡಪ್ಪ, ತಮ್ಮರ್ ಹೆಂಗೆ ಆತಾರಲ್ಲೇ.
ಮಾವಿನ ಹಣ್ಣಿನ ಸೀಸನ್ನು ಮತ್ತು ಮಾವಿನ ಹಣ್ಣು ತಿನ್ನೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗಿ ಆಕತಿ.
ಒಂದೇನು ಉಸಿರ ಬರಲ್ಲ.
ಅವನು ಬರೀ ತಿನ್ನೋದ್ರಾಗ ಬಿಸಿ ಇದ್ದಾನೆ ಈಗ ಅವನು.
ತಿನ್ನೋದ್ರಾಗ ಬಿಸಿ ಅದು.
ಉರಿತು ಈಗ ನಂದು.
ಗಾನ.
ಹಾಂ.
ಗಾಡಿ ಸ್ಮ್ಯಾಶ್ ಮಾಡ್ಕೊಳಕತ್ತೀವಿ. ಅಂದ್ರೆ ರುಬ್ಬಕ್ಕೆ ಒಂದು ಸ್ವಲ್ಪ ಎಲ್ಪ್ ಆಕತಿ ಅಂತ.
ಅದಾಗಿರೋ ಚೆನ್ನಾಗಿರೋದಲ್ಲ ಸ್ಮ್ಯಾಶ್ ಮಾಡೋಕಿನು. ಎತ್ತನ ಬೇಡ, ಕಟ್ ಮಾಡೋಣ.
ಕಟ್ ಮಾಡಿ ಏನು
ಕಟ್ ಮಾಡೋದು.
ಇದನ್ನೇ ಹಂಗಿಲ್ಲ ಮಾಡ.
ಹಾಕಿ ನಾವು ಸ್ವಲ್ಪ ನೀಟಾಗಿ ನುಣ್ಣಗೆ ಅದನ್ನ ರುಬ್ಬಿ.
ಹ್ಞೂ.
ರುಬ್ಕೋಬೇಕಪ್ಪ, ಸಣ್ಣಕ್ಕೆ ರುಬ್ಬಕ.
ಹ್ಞೂನಣ್ಣ, ರುಬ್ತಾನೆ.
ಹೆಂಗಾಗ್ಬೇಕು ಹೇಳು? ಫೇರ್ ಆ್ಯಂಡ್ ಲವ್ಲಿ ಕ್ರೀಮ್ ಆಗ್ಬೇಕು ಅದು.
ಹಾಂ.
ಸ್ವಲ್ಪ ಕಮ್ಮಿನೇ ಹಾಕ್ಯ, ಹೊರಗೆ ಚೆಲ್ತತಿ.
ಹ್ಞೂ.
Next time.
ಹ್ಞೂ.
ಹ್ಞೂ.
ಸ್ವಲ್ಪ ಜಾಸ್ತಿ ಹಾಕ್ಕೊಂಬಿಟ್ಟೆ.
ಮ್ಯಾಶ್ ಹಾಕತ್ತಿಲ್ಲ.
ಹಾಕಪ್ಪ.
ಕೈ ಗಾಡಿ ಮಾಡ್ಕೊಳಕ್ಕೆ ಕೆಲಸ ಕೊಟ್ಬಿಟ್ಟಿಲ್ಲ.
ಜೋಳದ ಹಿಟ್ಟು ಅರ್ಧ ಕೆಜಿ ತಗೊಂಡೀವಿ.
ಸಾಕು ಬಿಡು, ಸಾಕು, ಹಾಕು.
ಗೊಂಜಾಳದ.
ನೀರು.
ಹ್ಞೂ.
ಹ್ಞೂ, ಅದು ಫುಲ್ ನೀರು ಥರ ಆಗ್ಬೇಕು. ಗಟ್ಟಿ ಹಾಕತ್ ಸ್ವಲ್ಪ ಹೊತ್ತು ಬಿಟ್ರೆ ಹಂಗೆ. ಅದಕ್ಕೆ ನೀರು ಹಾಕ್ಯಂತ ಹಾಕ್ಯಂತ ನೀಟಾಗಿ ಸುತ್ತಲೂ ಅನ್ಕ.
ಅಯ್ಯೋ.
ತುಪ್ಪ.
ಹಾಕಂಗೆ ಉಯ್ಯಿ.
ಸ್ವಸ್ತಿಕ್.
ಮಾವಿನ ರುಬ್ಬಿರೋದು.
ಗಾಡ ತುಪ್ಪದ ಜೊತೆ ಮಿಕ್ಸ್ ಮಾಡಿರಿ.
ಅಣ್ಣ, ಹಿಡ್ಕಾಯಿ ತಂದಿದೆ.
ಕಂಬ.
ಜೋಳದ ಹಿಟ್ಟಿನ ರಸ.
ಸುಮ್ ಗೂರಾಡ್ತಾನೆ ಇರ್ಬೇಕು, ಇಲ್ಲ ಗಟ್ಟಿ ಆಕತಿ.
ಎಷ್ಟು ಕೊಟ್ಟಾಕಿವ?
ಅದು ಕಟ್ಟಿಗೆ ತಗೊಂಡ್ ಬಂದೆ.
ಏನಣ್ಣ?
ಹ್ಞೂ.
ಎಷ್ಟು ಕೊಟ್ಟಾಕ?
ಹ್ಞೂ.
ಲೇ ಗಾನ.
ಉರಿ ಕಮ್ಮಿ ಇರಲಿ.
ಸಕ್ಕರೆ.
ಸಕ್ಕರೆ. ಎರಡು ತಗೊಂಡ್ ಮಿಕ್ಸ್ ಮಾಡ ಮರದ್ದು.
ಟ್ರೈಗೆ ಒಂದು ಸ್ವಲ್ಪ ಇದಕ್ಕೆ ತುಪ್ಪ ಹಾಕು.
ತುಪ್ಪ ಒರೆಸ್ರಿ ಅದು ಟ್ರೈಗೆ.
ಟ್ರೈಗೆ ಒಂದು ಸ್ವಲ್ಪ ತುಪ್ಪ ಹಾಕು. ಇಲ್ಲಿಗೆ ಇನ್ನು ಉಳ್ಕಿದ್ದು ಅಷ್ಟು ತುಪ್ಪ ಹಾಕಿಲ್ಲ.
ಬಿಚ್ಬೇಕಾ?
ಹಂಗನ್ನಲ್ಲ ಹಿಂಗೆ ನೀನು.
ತುಪ್ಪ ಇಟ್ಕ.
ಇದನ್ನ.
ಗಟ್ಟಿ ಆಕತ್ತೆ, ಸುಮ್ಮನೆ ಅಂತಾನೆ ಇರ್ಬೇಕು.
ಗಟ್ಟಿ ಹಾಕತ್ತಲ್ಲಿ ತೆಳಗ ಹೊತ್ಕೊಂತತಿ.
ಇನ್ನೊಂಚೂರು ಆಗ್ಬೇಕು ಅದು ಗಟ್ಟಿಗೆ.
ತುಪ್ಪ.
ಸಾಕ್ಬಿಡು.
ಹಿಂಗನ್ನಲಿ, ಹಿಂಗನ್ನಲಿ.
ಹೊರಗೆ ಚೆಲ್ಬಾರ್ದು.
ಕ್ವಾರ್ಟರ್ ಪ್ಯಾನಲ್ಸ್ ಅಂದಿದ್ದು, ಕ್ವಾರ್ಟರ್ ಪ್ಯಾನಲ್ ಡೋರ್ಸ್ ಅಂದಿದ್ದು.
ಕೆಳ.
ಈಗ ಏಲಕ್ಕಿ ಕಾಣ್ತಿದೆ ಅಣ್ಣ.
ಏಲಕ್ಕಿ ಕಾಯಿ. ಬಿಡಲಿ ಬಿಡಲಿ, ತಕ್ಕಲ್ಲ ಸೈಡಿಗೆ ಇಟ್ಕೊ.
ತುಪ್ಪ ಹಾಕ್ಯಂತ ಇದೀವಿ ಟ್ರೇಗೆ. ಚೂರು ತೆಳ್ಳಗಿರ್ಬೇಕು, ಗಟ್ಟಿಯಾಗ.
ಕ್ಲೀನಾಗಿ ಸವರ್ರಿ.
ಬ್ರಷ್ ತರ್ಬೇಕಾಯ್ತು ನೋಡ ನಾವು ಸವರಾಡಕ್ಕೆ.
ಹಚ್ಚಿದ್ರ ಗಡಗಡ ಹಚ್ಚಿರ್ರಿ ಆತಿಲ್ಲಿ.
ಹೊಸ್ತಾ ಇದೆ, ಹೊಸ್ತಾ ಇದೆ, ಹೊಸ್ತಾ ಇದೆ.
ಕ್ಲೀನಾಗಿ ಹಚ್ಚ್ರಿ.
ಕಟ್ ಮಾಡೋದು ನೋಡಪ್ಪ, ಮುದ್ದೆ ಥರ ಚೆನ್ನಾಗಿ ಬಂದದಂಗೆ ಅಲ್ವಾ?
ಹಾಂ,
ಅಲ್ವಾ, ಅಲ್ಲೇ ರೆಡಿ ಆಗೈತಿ. ಸಾಕ್ಬಾ ಸಾಕ್ಬಾ.
ತಕೊಂಬರ್ರಿ, ಚಮಚ ತಗೊಂಬರ್ಲಿ. ಅಲ್ಲಿ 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 ಇನ್ನೊಂದೈತೆ ನೋಡಿ.
ನೀಟಾಗಿ ನೈಸ್ ಮಾಡಿ ಈಗ. ಹಾಕ್ ಆಡ್ರಿ ಅದನ್ನ ನೀಟಾಗಿ ಎಲ್ಲ ಕಡೆ.
ಹಳ್ಳಿ ಬಿಡ್ರಿ ಇವ್ರು ನೋಡು.
ಅಂಟು.
ಸ್ವಲ್ಪ ಜ್ವರ ಮಾಡಿ.
ಚಾಕು ತಗ. ಹಲ್ವಾ ಹಲ್ವಾ ಹಲ್ವಾ.
ಬಿಡಲೆ, ನೀನು ಬಿಟ್ಟು ಬಿಡಲೆ.
ಅದು ದಪ್ಪ ಆತಣ ಅದಕ್ಕೆ.
ಕರೆಕ್ಟಾಗಿ ಕಂಟಕ್ಕೆ ಬರ್ಬೇಕದು.
ಹಲ್ವಾ ಹಲ್ವಾ ಹಲ್ವಾ.
ವಾವ್,
ಸೂಪರ್.
ಟ್ರೇ ತುಂಬ ಕರೆಕ್ಟಾಗಿ ಆತು ನೋಡೋದು.
ಅದು ಮಾಡಕರ ನಿಧಾನಕ್ಕೆ ಮಾಡ್ಕೋಬೇಕು, ಅವಸರ ಮಾಡಕ್ಕೆ ಹೋಗ್ಬಾರ್ದು.
ಹ್ಞೂ ತುಪ್ಪ ಹಂಗೆ ಆಡೋದು ನೋಡ, ಬಾಯಾಗ ಹಂಗೆ ನೀರು ಬರ್ಬೇಕು ತುಪ್ಪ ನೋಡ್ತಿದ್ರೆ ಅಲ್ಲ.
ತೆಗೇನಣ್ಣ.
ಬೀಜ ಬಿತ್ತನೆ ಮಾಡ್ರಪ್ಪ ಈಗ. ಒಂದೊಂದೇ ಬೀಜ ಬಿತ್ತನೆ ಮಾಡ್ತಿದಾರೆ ಈಗ.
ಬೀಜ ಬಿತ್ತನೆ ಮಾಡ್ರಿ. ಒಂದೇ ಲೈನಿಗೆ ಇಡ್ರಿ, ಒಂದೇ ಲೈನಿಗೆ ಇಡ್ರಿ. ಒಂದ್ ಲೈನ್ ಒಬ್ರು ಇಟ್ರಿ ಅಂದ್ರೆ ಅದೇ ಲೈನೇ ಇಡ್ರಿ. ಏ ಒಂಚೂರು ದೂರ ದೂರ ಇಡ್ರಲ್ಲಿ, ದೂರ ದೂರ ಇಡ್ರಲ್ಲಿ.
ಸ್ವಲ್ಪ ದೂರ ದೂರ ಇಡ್ರಿ, ಆಗ್ಬೇಕು ಎಲ್ಲದಕ್ಕೂ.
ಏನು ನೀನು ಹತ್ತತ್ರ ಇಡಬೇಡ್ರಿ. ನೋಡಿಲ್ಲ,
ಕರೆಕ್ಟಾಗಿ ನಾವು ಎಲ್ಲಿಗೆ ಕೊಯ್ತೀವಿ ಪೀಸ್ ನೋಡ್ಕೊಂಡು ಅಲ್ಲಿಗೆ ಇಡ್ರಿ ಒಂದೊಂದು.
ಇದು ಇಲ್ಲಿ.
ಮ್ಯಾಗಿ ಚಮಚ ಇರಬೇಕು, ಕಚ್ಚ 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 ಅನ್ಸ್ಬೋದಿತ್ತು.
ಎಲ್ಲ ಹಿಂಗೆ ಹಾಕೋದಂಗಲ್ವಾ?
ಹ್ಞೂ ಕ್ಲೀನ. ಹ್ಞೂ.
ಹ್ಞೂ
Come to Manu village cooking.
ಹೇಳು.
ಇವತ್ತಿನ ಸ್ಪೆಷಲ್ ಮಾವಿನ ಹಣ್ಣಿನ ಹಲ್ವಾ.
ಹ್ಞೂ ನಿಧಾನಕ್ಕೆ ಎತ್ತು, ಕೈಗೆ ತಗ,
ಸರಿಯಾ?
ಕೈಗೆ ತಗಳ, ಚೆನ್ನಾಗಿ ಬರ್ತೈತಿ. ಪುರಿ ಸಖತ್ತ ಬಂದತ್ತಲ್ಲ. ಹ್ಞೂ ಹೆಂಗೈತೆ?
ಚೆನ್ನಾಗಿದೆ.
ಹಂಗ ಕೊಡ ಎಲ್ಲರಿಗೂ ಒಂದೊಂದು ಮತ್ತೆ, ಪಾಪ ಕಷ್ಟಪಟ್ಬಿಟ್ಟಾರೆ ಭಾಳ.
ತಾಳ್ರಿ.
ಹ್ಞೂ ಪ್ಲೇಟ್ ಕೈಗೆ ತೆಗೆದಿಡ.
ಕೈಯಾಗೆ ತಗೊಂಡು ಹಾಕೋಣ.
ಒಂದೊಂದಕ್ಕೆ ಈ ನಮೂನೆ ಮಾಡ್ತಾವು.
ಹಾಂ
ಇನ್ನು
ಪ್ಲೇಟ್ ಚೆನ್ನಾಗಿತ್ತಾನೆ ತೊಳ್ಕೊಂಬಂದಿಯ.
ಹ್ಞೂ
ಇಲ್ಲ,
ನೀವೇ ತೊಳೆದಿರೋದಪ್ಪ ಅವು.
ತೊಳ್ಕೊಂಬ ಹೋಗಿ ಎದ್ದು.
ಯಾಕೆಲ್ಲರಿಗೂ ಒಂದೊಂದು. ಬಾರಜ, ನಿನಗೊಂದು ಪೀಸ್ ಕೊಡ್ತೀವಿ ಬಾ. ಬಾ, ಇದೇನೋ ಭಾಳ ಐತೆ ಬಾ.
ಬಂದರೆ ಹುಚ್ಚನೆ ನಾನು.
ಹಾಕ್. ಹ್ಞೂ ಚೆನ್ನಾಯ್ತಾ?
ಸೂಪರ್.
ಬಾರಜ, ಬಾ ಬಾ ಬಾ.
ಪಾತ್ರೆ ತೊಳೀರಿ ಅಂತಂದ್ರೆ ಹೋಗಿ ನೀರಾಗ ಆಟ ಆಡಕ ಗುದ್ದಾಡಕತ್ತಾರ ನೋಡ್ರಪ್ಪ. ಲೇ ಪಾತ್ರೆ ತೊಳೀರಿ, ಲೇ ನೀರ ಆಡಬೇಡ್ರಿ.
ಅನ್ಯಾಯ ಇದು, ಒಬ್ಬರಲ್ಲ ಇಬ್ಲಾರು ಇರ್ತಾರೆ.
ಸಾಕು ಬರಲಿ. ಕೆರೆ ಒಳಗೆ ಪಾತ್ರೆ ತೊಳೀರಿ ಅಂತಂದ್ರೆ ಇವರು ಇದು ಮಾಡ್ಕೊಂತ ಕೂತಂದಾರ ನೋಡ್ರಿ.